ಓಂ ಶ್ರೀ ಗುರುಭ್ಯೋ ನಮಃ. ಹರ ಓಂ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಇದೇ ತಿಂಗಳು ಏಪ್ರಿಲ್ ಹದಿನಾರನೇ ತಾರೀಕಿಂದ ಮುಂದೆ ಮೇ ಹದಿನಾರನೇ ತಾರೀಕುವರೆಗೂ ಕೂಡ ಈ ನಾಲ್ಕು ರಾಶಿಗಳಿಗೆ ಭಾಳ ವಿಶೇಷವಾಗಿರ್ತಕ್ಕಂಥ ರಾಜಯೋಗ ಪ್ರಾಪ್ತಿಯಾಗ್ತಾ ಇದೆ. ಅಂದರೆ ಸೂರ್ಯ ಮೀನರಾಶಿಯಿಂದ ಉಚ್ಚರಾಶಿ ಮೇಷರಾಶಿಗೆ ಪ್ರವೇಶವನ್ನು ತಗೊಳ್ತಾ ಇದ್ದಾನೆ. ಈ ಒಂದು ರಾಶಿಯಲ್ಲಿ ಇರ್ತಕ್ಕಂಥ ಸೂರ್ಯ ಉಚ್ಚ ಸ್ಥಾನದಲ್ಲಿ ಇರ್ತಕ್ಕಂಥದ್ದು ಇರುತ್ತೆ. ಪ್ರಬಲವಾಗಿರ್ತಕ್ಕಂಥ ರಾಜಯೋಗ, ಅಧಿಕಾರ, ಹಾಗೆ ಸರ್ಕಾರಿ ಕೆಲಸಗಳು, ಜೊತೆಗೆ ತಂದೆಯ ವಿಚಾರದಲ್ಲಿ ಲಾಭಲಭ್ಯ ಇರ್ತಕ್ಕಂಥದ್ದಿರುತ್ತೆ, ಆರೋಗ್ಯ ವಿಚಾರದಲ್ಲಿ ಲಾಭಲಭ್ಯ ಇರ್ತಕ್ಕಂಥದ್ದಿರುತ್ತೆ. ನಿಮ್ಮ ಶಾಸನ ಬ ಗೋಲ್ಡನ್ ಟೈಮ್ ಪೀರಿಯಡ್ಸ್ ಸ್ಟಾರ್ಟ್ ಆಗ್ತಕ್ಕಂಥದ್ದು ಈ ಒಂದು ತಿಂಗಳ ಕಾಲ ಇರ್ತಕ್ಕಂಥದ್ದು ಇರುತ್ತೆ. ಅದರಲ್ಲಿ ಪ್ರಮುಖವಾಗಿರ್ತಕ್ಕಂಥ ರಾಶಿ ಲಗ್ನದವರು ಯಾರಿದ್ದಾರೆ ಅದನ್ನು ನೋಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಯಾರಿಗೆ ಹೆಚ್ಚು ಪರಿಣಾಮ ಬೀರುತ್ತೆ ಪ್ರತಿಯೊಂದು ರಾಶಿ ಲಗ್ನದವ್ರನ್ನ ನಾನು ತಿಳಿಸ್ತಾ ಇದ್ದೇನೆ. ಅದರಲ್ಲಿ ಪ್ರಮುಖವಾಗಿರ್ತಕ್ಕಂಥ ಈ ನಾಲ್ಕು ರಾಶಿಗಳಾದರೂ ಯಾವುದು, ಆ ನಾಲ್ಕು ರಾಶಿಗಳನ್ನು ಹೇಗೆ ನಾವು ಅವ್ರಿಗೆ ವಿಶೇಷವಾಗಿರ್ತಕ್ಕಂಥ ರಾಜಯೋಗ ಈ ಒಂದು ತಿಂಗಳು ಬರ್ತದೆ, ಈ ಗೋಲ್ಡನ್ ಪೀರಿಯಡ್ಸಲ್ಲಿ ನಿಮಗೆ ಏನು ಸಮಸ್ಯೆಗಳಿದೆ ಅದನ್ನು ನಿರ್ಮೂ ಹೇಗೆ ನಿವಾರಣೆಯನ್ನು ಮಾಡ್ಕೋಬೇಕಾಗಿರ್ತಕ್ಕಂಥದ್ದಿರುತ್ತೆ. The best, ಖಂಡಿತವಾಗಿ ಯಾರು ಮಿಸ್ ಮಾಡ್ಕೋಬೇಡಿ ಈ ವಿಡಿಯೋನ. ನಿಮ್ಮ ದಶಾಭುಕ್ತಿಗಳಲ್ಲಿ ಸೂರ್ಯ ದಶ ಸೂರ್ಯ ಭುಕ್ತಿ ಇದೆಯಾ, the most precise video. ಜೊತೆಗೆ ನಿಮಗೆ ಅತ್ಯಂತ ಸರಳವಾಗಿರ್ತಕ್ಕಂಥ ವಿಧಾನದಲ್ಲಿ ತಿಳಿಸ್ತೇನೆ. ಯಾರಿಗೆ ಸಮಸ್ಯೆಗಳು ಕಾಡ್ತಕ್ಕಂಥದ್ದಿರುತ್ತೆ ಅವರಿಗೆ ಪರಿಹಾರಗಳೇನು ಅಂತಕ್ಕಂಥದ್ದು ನಾವು ನೋಡ್ಬೋದು. ಈ ಒಂದು ವಿಡಿಯೋಸ್ನ ಯಾರು ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ನಿಮ್ಮ ದಶಾಭುಕ್ತಿಗಳಲ್ಲಿದೆಯಾ ಇವ್ರಿಗೆ ಖಂಡಿತವಾಗಿ ರಾಜಯೋಗ ಗೋಲ್ಡನ್ ಟೈಮ್ ಪೀರಿಯಡ್ ಸ್ಟಾ ಪ್ರಾರಂಭ ಆಗ್ತದೆ. ಪಂಚಮಾಧಿಪತಿ ಭಾಳ ವಿಶೇಷವಾಗಿ ಹಣಕಾಸಿನಲ್ಲಿ ಅಭಿವೃದ್ಧಿ ಬರ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡಿದ್ವಿ. ನೋಡೋಣ, ಮೊದಲನೇ ವಿಚಾರವಾಗಿ ತಗೊಂಡಾಗ ಮೇಷರಾಶಿ ಮೇಷಲಗ್ನ, ಪಂಚಮಾಧಿಪತಿ ಲಗ್ನದಲ್ಲಿದ್ದಾನೆ. ಖಂಡಿತವಾಗಿ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಸುಲಲಿತವಾಗತಕ್ಕಂಥದ್ದಿರುತ್ತೆ ಒಂದು ತಿಂಗಳ ಕಾಲ. ಅಡೆತಡೆಗಳು, ಗುರುಬಲ ಇಲ್ಲ, ಮತ್ತೊಂದಿಲ್ಲ, ಏನೂ ಇಲ್ಲ ಅಂತಕ್ಕಂಥವ್ರು, ಶನಿ ಸಾಡೆ ಸಾತ್ ಬಂದಿದ್ದಾನೆ ಗುರುಗಳೇ ಅಂತಕ್ಕಂಥವ್ರಿಗೂ ಸಹಿತವಾಗಿ ನಿಮಗೆ ವಿಶೇಷವಾಗಿರ್ತಕ್ಕಂಥ ಲಾಭ. ನಿಮ್ಮ ತನುಭಾವಕ್ಕೆ ಲಗ್ನದಲ್ಲೇ ರಾಜನಿದ್ದಾಗ ನಿಮ್ಮೆಲ್ಲ ಸಕಲ ಕಾರ್ಯಗಳು ಅಭಿವೃದ್ಧಿ ಆಗ್ತಕ್ಕಂಥದ್ದು ಇರ್ತದೆ. ಆರೋಗ್ಯದಲ್ಲಿ ಸಮಸ್ಯೆ ಇತ್ತು ಅಂತಕ್ಕಂಥವ್ರು ಸಹಿತವಾಗಿ ಆ ಆರೋಗ್ಯದಲ್ಲಿ ಉಪಶಮನ ಆಗ್ತಕ್ಕಂಥದ್ದಿರುತ್ತೆ. ರಾಜಕೀಯ ಮನೋಭಾವ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಖಂಡಿತವಾಗಿ ವಿಶೇಷವಾಗಿರ್ತಕ್ಕಂಥ ಲಾಭಲಭ್ಯ, ಇನ್ನಷ್ಟು ಉತ್ಕೃಷ್ಟ ಫಲಕ್ಕೋಸ್ಕರ ಓಂ ಗೃಣಿ ಆದಿತ್ಯಾಯ ಸೂರ್ಯಾಯ ಓಂ ಮಂತ್ರಗಳನ್ನು ಹೇಳಿ ಶುಭ ಆಗ್ತದೆ. ವೃಷಭ ರಾಶಿ ವೃಷಭ ಲಗ್ನಕ್ಕೆ ಸ್ವಲ್ಪ ಎಚ್ಚರಿಕೆಯ ಕಾಲ.
ನಷ್ಟವನ್ನು ಅನುಭವಿಸ್ತಕ್ಕಂಥ ಕಾಲ, ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ವೃಷಭ ರಾಶಿ ವೃಷಭ ಲಗ್ನಕ್ಕೆ ಸೂರ್ಯದಶ ಸೂರ್ಯಭುಕ್ತಿ ಇತ್ತು ಅಂದರೆ ಖಂಡಿತವಾಗಿ ನೀವು ಶಿವನ ದೇವಸ್ಥಾನದಲ್ಲಿ ರುದ್ರಾಭಿಷೇಕವನ್ನು ಮಾಡಿಸಿ ಅಲ್ಲಿ ಗೋಧಿಯ ಪಾಯಸವನ್ನು ಹಂಚ್ತಕ್ಕಂಥ ಕೆಲಸ ಮಾಡಿ, ಇದು ಮಸ್ಟ್ ಅಂಡ್ should. ಹಾಗೆ ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ಖಂಡಿತವಾಗಿ ನಿಮ್ಮ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ ಲಾಭ ಲಭ್ಯ ಆಗ್ತದೆ. ಅದೇ ಸೂರ್ಯದಶ ಸೂರ್ಯಭುಕ್ತಿ ಲಾಭ ಸಹಿತವಾಗಿ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ, ಕ್ರಿಯೇಟಿವ್ ಪೀಪಲ್ಸ್ಗೆ, ರೈಟರ್ಸ್ಗೆ, ಮಾಧ್ಯಮದವ್ರಿಗೆ ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯ ಆಗ್ತಕ್ಕಂಥದ್ದು ನಾವು ನೋಡಿದ್ವಿ. ಖಂಡಿತ ಗೋಲ್ಡನ್ ಪೀರಿಯಡ್ಸ್ ನಿಮಗೂ ಕೂಡ. ಅದೇ ರೀತಿಯಾಗಿ ಕಟಕ ರಾಶಿ ಕಟಕ ಲಗ್ನ ಎರಡರ ಅಧಿಪತಿ ದಶಮ ಸ್ಥಾನದಲ್ಲಿ ಸರ್ಕಾರಿ ಕೆಲಸಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯ. ದಶಮ ಸ್ಥಾನ ಇದೊಂದು ರೀತಿಯಾಗಿ ಹೆಸರು ಕೀರ್ತಿ ಪ್ರತಿಷ್ಠಾ ಸ್ಥಾನ ಅಂತ ಕೂಡ ನೋಡಿದ್ವಿ. ಕಟಕ ರಾಶಿ ಕಟಕ ಲಗ್ನಕ್ಕೆ ಖಂಡಿತವಾಗಿ ನಿಮಗೆ ವಿಶೇಷವಾಗಿರ್ತಕ್ಕಂಥ ಧನಯೋಗ ಇರ್ತಕ್ಕಂಥ ಒಂದು ಕಾಲ. ನೀವು ಕೂಡ ಒಂದು ರಾಜಕೀಯ ಹಾಗೆ ಸರ್ಕಾರದ ವತಿಯಿಂದ ಲಾಭ ಲಭ್ಯ ಆಗ್ತಕ್ಕಂಥದ್ದು, ಹೆಸರು ಕೀರ್ತಿ ಪ್ರತಿಷ್ಠೆ ಲಾಭ ಲಭ್ಯ ಆಗ್ತಕ್ಕಂಥದ್ದು ಇರುತ್ತೆ. ಅದೇ ರೀತಿಯಾಗಿ ಸಿಂಹರಾಶಿ ಸಿಂಹಲಗ್ನಕ್ಕೆ ಖಂಡಿತವಾಗಿ ನಿಮ್ಮ ಕಷ್ಟದಲ್ಲಿದ್ದೀರಾ, the golden period ರಾಜಯೋಗದ ಕಾಲ ಅಂತ ನೋಡಿದ್ವಿ. ಒಂದರಾಧಿಪತಿ ಒಂಬತ್ತರಲ್ಲಿ ಸಹಾಯ ಅಭಿವೃದ್ಧಿ ಇರ್ತಕ್ಕಂಥದ್ದಿರುತ್ತೆ. ಆದರೆ ಕಾರಕೋ ಭಾವನಾಶಾಯ ಅಂದಂಗೆ ಸೂರ್ಯ ಒಂಬತ್ತರಲ್ಲಿ ಸ್ವಲ್ಪ ಅಡೆತಡೆಗಳನ್ನು ಕೊಡ್ತಕ್ಕಂಥ ಸಾಧ್ಯತೆ ಇರೋದ್ರಿಂದ ಶಿವನನ್ನು ಪ್ರಾರ್ಥನೆಯನ್ನು ಮಾಡಿ, ರುದ್ರಾಭಿಷೇಕವನ್ನು ಮಾಡಿ, ಗೋಧಿಯ ಪಾಯಸವನ್ನು ಹಂಚ್ತಕ್ಕಂಥದ್ದು ನೀವು ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಅದೇ ರೀತಿಯಾಗಿ ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ಸ್ವಲ್ಪ ಡೇಂಜರಸ್ ಟೈಮ್, ಭಾಳಷ್ಟು ತ್ರಯಂಬಕ ಮಂತ್ರಗಳನ್ನು ಹೇಳೋದು ಮರಿಬೇಡಿ. ಸಾಧ್ಯವಾದರೆ ಒಂದು ಮೃತ್ಯುಂಜಯ ಜಪ ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ. ತುಲಾರಾಶಿ ತುಲಾ ಲಗ್ನಕ್ಕೂ ಸಹಿತವಾಗಿ ಸಪ್ತಮ ಸ್ಥಾನದಲ್ಲಿ ಕಂಕಣ ಯೋಗ ಭಾಗ್ಯ, ವ್ಯಾಪಾರದಲ್ಲೂ ವೃದ್ಧಿ ಬರ್ತಕ್ಕಂಥದ್ದಿರುತ್ತೆ, ಒಳ್ಳೆಯದಿದೆ. ಯಾಕೆಂದರೆ ಕೇಂದ್ರ ಸ್ಥಾನ ಭಾಳ ವಿಶೇಷವಾಗಿ ತುಲಾ ಅಲ್ಲಿ ನೀಚಭಂಗರಾಜ ನೋಡಿ, ತುಲಾರಾಶಿಗೆ ಅಲ್ಲಿ ನೀಚ, ಆದರೆ ಸಪ್ತಮ ಉಚ್ಚ ಇದ್ದಾನೆ. ಖಂಡಿತವಾಗಿ ನಿಮಗೆ ವಿಶೇಷವಾಗಿರ್ತಕ್ಕಂಥ ಈ ಒಂದು ತಿಂಗಳು ವ್ಯಾಪಾರ ವೃದ್ಧಿ ಇರ್ತಕ್ಕಂಥದ್ದು ಇರುತ್ತೆ. ಹಾಗೆ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ಹತ್ತರಾಧಿಪತಿ ಆರರಲ್ಲಿ ಕೆಲಸದಲ್ಲಿ ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯ. ಆದರೆ ದಾಂಪತ್ಯದಲ್ಲಿ ಸ್ವಲ್ಪ ವಿರಸಗಳು ಬರ್ಬೋದು, ಬಟ್ ಕೆಲಸ ಮಾತ್ರ ಪ್ರಿಸೈಸಾಗಿ ಸಿಗುತ್ತೆ, ಟೂ ಹಂಡ್ರೆಡ್ ಪರ್ಸೆಂಟ್. ನಿಮಗೆ ಸರ್ಕಾರಿ ಉದ್ಯೋಗ ಆಗಿರ್ಬೋದು ಅಥವಾ ಏನೋ ಕೆಲಸ ಹುಡುಕ್ತಾ ಇದ್ದೀನಿ ಅಂದಾಗೂ, ಯಾವುದೋ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಅಂದಾಗಲೂ ಕೂಡ ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯ. ಅದೇ ರೀತಿಯಾಗಿ ಧನುರಾಶಿ ಧನುಲಗ್ನಕ್ಕೆ ಒಂಬತ್ತರಾಧಿಪತಿ ಪಂಚಮ ಸ್ಥಾನದಲ್ಲಿ ನಿಮಗೂ ವಿಶೇಷವಾಗಿರ್ತಕ್ಕಂಥ ರಾಜಯೋಗ, ರಾಜಕೀಯ ಒಂದು ಮನ್ನಣೆ ಸಿಗ್ತಕ್ಕಂಥದ್ದಿರುತ್ತೆ, ಕ್ರಿಯೇಟಿವ್ ಫೀಲ್ಡಲ್ಲಿರ್ತಕ್ಕಂಥದ್ದಿರುತ್ತೆ, ಡೈರೆಕ್ಷನ್ ಮಾಡ್ತಕ್ಕಂಥ ಫೀಲ್ಡಲ್ಲಿ ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯ ಆಗ್ತದೆ. ಮ್ಯಾಕ್ಸಿಮಮ್ ಧಾರ್ಮಿಕ ಕ್ಷೇತ್ರಗಳನ್ನು ಭೇಟಿ ಮಾಡ್ತಕ್ಕಂಥದ್ದು, ಆರೋಗ್ಯ ವೃದ್ಧಿ ಇರ್ತಕ್ಕಂಥ ಸಾಧ್ಯತೆ ನಿಮ್ಮ ಜಾತಕಕ್ಕೆ ಬಂದೇ ಬರುತ್ತೆ. ಸೂರ್ಯದಶ ಸೂರ್ಯಭುಕ್ತಿ ಧನುರಾಶಿ ಧನುಲಗ್ನಕ್ಕೆ. ಹಾಗೆ ಮಕರ ರಾಶಿ ಮಕರ ಲಗ್ನಕ್ಕೆ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶ, ಮನೆಯ ನಿರ್ಮಾಣ ಮಾಡ್ತಕ್ಕಂಥದ್ದು, ಸೈಟ್ ಖರೀದಿ ಯೋಗ ಬರ್ತಕ್ಕಂಥದ್ದು ಇರುತ್ತೆ. ವಾಹನದಲ್ಲಿ ಎಚ್ಚರಿಕೆಯನ್ನು ಚಾಲನೆ ಮಾಡ್ಕೊಳ್ಳಿ. ಹಾಗೆ ಕುಂಭರಾಶಿ ಕುಂಭಲಗ್ನಕ್ಕೂ ಸಹಿತವಾಗಿ ತೃತೀಯ ಸ್ಥಾನದಲ್ಲಿ ಉಚ್ಚನಾಗಿದ್ದಾನೆ, ಸಪ್ತಮಾಧಿಪತಿಯಾಗಿರ್ತಕ್ಕಂಥ ತೃತೀಯ ಭಾವ ಕಮಿಷನ್ ಆಧಾರಿತ ವ್ಯಕ್ತಿಗಳು, ರೈಟರ್ಗಳು, ಕಮ್ಯುನಿಕೇಷನ್ ವರ್ಗದವ್ರಿಗೆ ಇವರೆಲ್ಲರಿಗೂ ಕೂಡ ಒಂದು ರೀತಿಯಾಗಿ ಲಾಭ ಲಭ್ಯ ಇರ್ತಕ್ಕಂಥದ್ದು ಚೆನ್ನಾಗಿದೆ. ಹಾಗೆ ಮೀನರಾಶಿ ಮೀನಲಗ್ನಕ್ಕೆ ಆರರ ಅಧಿಪತಿ ಎರಡರ ಧನಸ್ಥಾನದಲ್ಲಿ ಕೂತಿದ್ದಾನೆ. ನಿಮ್ಮ ಮ್ಯಾಕ್ಸಿಮಮ್ ಈ ಒಂದು ಕಾಲದಲ್ಲಿ ಸಾಲಗಳು ಸ್ವಲ್ಪ ಕಡಿಮೆ ಆಗ್ತಕ್ಕಂಥದ್ದು ಬರುತ್ತೆ. ಧನವೃದ್ಧಿ ಇರ್ತಕ್ಕಂಥ ಕಾಲ, ಕುಟುಂಬ ವ್ಯಾಜ್ಯಗಳು ಇರ್ತಕ್ಕಂಥದ್ದಿರುತ್ತೆ. ಆದರೆ ಧನವೃದ್ಧಿ ಇರ್ತಕ್ಕಂಥ ಒಂದು ಕಾಲ, ಸಾಲ ಒಂದು ಸ್ವಲ್ಪ ಕಡಿಮೆ ಆಗ್ತಕ್ಕಂಥದ್ದು, ಹಣಕಾಸು ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥದ್ದು ತೋರಿಸ್ತಾ ಇದೆ. ಇಷ್ಟು ಈ ಸೂರ್ಯನ ಪ್ರವೇಶದ ಕಾಲ. ಈ ಪ್ರಮುಖವಾಗಿ ನಾಲ್ಕು ರಾಶಿ ಮೇಷ, ಕಟಕ, ಸಿಂಹ, ಧನುರ್ರಾಶಿಯವರಿಗೆ ವಿಶೇಷವಾಗಿರ್ತಕ್ಕಂಥ ರಾಜಯೋಗ ಖಂಡಿತ ಸದುಪಯೋಗ ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.